ನಮಸ್ಕಾರ ಸ್ನೇಹಿತರೆ, ನೋಡಿ ಇಲ್ಲೊಂದು ಜೇನು ಕುಟುಂಬ ಬಂದು ಕೂತ್ಕೊಂಡಿದೆ. ಇದು ಪಾಲಾಗಿ ಬಂದಿರುವಂಥ ಜೇನು ಕುಟುಂಬ ನೆಲದಲ್ಲೇ ಒಂದು ಬೇರಲ್ಲಿ ಕೂತಿದೆ. ಸೊ ಅದನ್ನು ಹಿಡಿದು ಪೆಟ್ಟಿಗೆಗೆ ಸೇರಿಸಬೇಕೀಗ. ಅದು ನನ್ನ ಚಿಕ್ಕಪ್ಪ ನೋಡಿ ಹೇಳಿದ್ದು ನೋಡಿ, ಈಗ ಅದನ್ನು ಹಿಡಿದು ಪೆಟ್ಟಿಗೆಗೆ ಪೆಟ್ಟಿಗೆಗೆ ಹಾಕಿ ಆಯಿತು. ಪೆಟ್ಟಿಗೆ ಹಾಕಿ ಗೇಟ್ ಹಾಕಿದೆ ನೋಡಿ. ಹೊರಗಡೆದ್ದು ಬಾಕಿ ಉಳಿದಂಥ ಜೇನು ಜೇನು ನೊಣ ಎಲ್ಲ ಬಂದು ಸೇರ್ತಾ ಇದೆ. ಇದು ಸ್ವಲ್ಪ ಸುಲಭ ಆಯಿತು, ಅಂದರೆ ಹಿಡಿದು ಪೆಟ್ಟಿಗೆ ಹಾಕಲಿಕ್ಕೆ ಅಷ್ಟೇನು ಕಷ್ಟ ಆಗಲಿಲ್ಲ, ಸುಲಭ ಆಯಿತು. ಬಂದು ಕೂತ್ಕೊಂಡಿರುವಂಥ ಕುಟುಂಬ, ಹಾಗಾಗಿ ಹಾಗೆ ಪೆಟ್ಟಿಗೆಗೆಲ್ಲ ಹಾಕಿ ಆಯಿತು. ಸ್ವಲ್ಪ ಜೇನುನೊಣ ಮತ್ತೆ ಹೊರಡ್ತು ಪೆಟ್ಟಿಗೆಯಿಂದ. ಓ, ಇಲ್ಲಿ ಬಂದು ಮತ್ತೆ ಒಂದು ಕಡೆ ಕೂತಿದೆ. ಅದನ್ನು ಅಲ್ಲಿಂದ ಹಿಡಿದು ಈಗ ಮತ್ತೆ ಪೆಟ್ಟಿಗೆಗೆ ಹಾಕ್ತಾ ಇದ್ದೀನಿ. ಸೊ ಎರಡೆರಡು ಕೆಲಸ ಆಯಿತು. ಸೊ ಅಲ್ಲಿಂದ ಹಿಡಿದು ಪೆಟ್ಟಿಗೆಗೆ ಹಾಕಿ ಆಯಿತು ನೋಡಿ. ಒಳಗಡೆ ಹೇಗಿದೆ ನೋಡಿ, ಸಾಯಂಕಾಲ ಆಯಿತು, ಇನ್ನು ಪೆಟ್ಟಿಗೆ ತಗೊಂಡು ಹೋಗಬೇಕು. ಅದರ ಒಳಗಡೆ ಜೇನು ಕೂತಿತ್ತು ನೋಡಿ, ಪೆಟ್ಟಿಗೆ ಒಳಗಡೆ ಸೇರ್ಕೊಂಡಿದ್ದಾವೆ ನೋಡಿ. ಈಗ ಫ್ರೇಮಲ್ಲಿ ಹೋಗಿ ಸೆಟ್ ಆಗಿದ್ದಾವೆ, ಇನ್ನೇನು ತೊಂದರೆ ಇಲ್ಲ. ಇನ್ನು ಎರಡು ದಿನ ಗೇಟ್ ಹಾಕಿ ಇಟ್ಬಿಟ್ರೆ ಅದು ಅಲ್ಲೇ ಸೆಟ್ ಆಗ್ತದೆ. ಒಮ್ಮೆ ಏರಿ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅಲ್ಲೇ ಸೆಟ್ ಆಗ್ತದೆ. Thank you so much.